ರೈತ ದೇವರು ನಮಸ್ಕಾರ. ಹಾವೇರಿ ಜಿಲ್ಲೆ ಸವಣೂರು ತಾಲೂಕಿನ ತಾಲೂಕಾ ದಂಡಾಧಿಕಾರಿಗಳಿಗೆ ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸವಣೂರು ತಾಲೂಕಿನ ನೂರಾರು ರೈತರು ತಾಲೂಕಿನ ರೈತರ ಪಹಣಿ ಪತ್ರಿಕೆಯಲ್ಲಿ ಹೊಸ ಷರ್ತ್ ಸರ್ಕಾರ ಅದರ್ಸ್ ಇನಾಮ್ ಕುಲ್ಲಾ 15 ವರ್ಷ ಪರಾಧೀನ ಮಾಡಬಾರದು ಹಾಗೂ ಇನ್ನಿತರೆ ಷರತ್ತುಗಳನ್ನು ರೈತರ ಪಹಣಿ ಪತ್ರಿಕೆಯಲ್ಲಿ 20 ದಿನಗಳಲ್ಲಿ ಕಡಿಮೆ ಮಾಡಲು ದಿನಾಂಕ 2-1-2025ರಂದು ಮನವಿ ಸಲ್ಲಿಸಲಾಯಿತು. ಈ ಹಿಂದೆ ದಿನಾಂಕ 1-3-2024ರಂದು ಇದೇ ವಿಷಯಕ್ಕೆ ಸಂಬಂಧಿಸಿ ಸವಣೂರು ತಾಲೂಕಾ ಕಚೇರಿ ಎದುರು 5 ದಿನಗಳ ಕಾಲ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡಿದಾಗ ಹಾವೇರಿ ಜಿಲ್ಲೆಯ ಅಪರ ಜಿಲ್ಲಾಧಿಕಾರಿಗಳು ಧರಣಿ ಸ್ಥಳಕ್ಕೆ ಭೇಟಿ ನೀಡಿ ತಾವು ಸೂಚಿಸಿದಂತೆ ರೈತರ ಪಹಣಿ ಪತ್ರಿಕೆಯಲ್ಲಿ ಇರುವ ಷರತ್ತುಗಳನ್ನು ಕಡಿಮೆ ಮಾಡಲು 2-3 ತಿಂಗಳ ಕಾಲಾವಕಾಶ ಬೇಕಾಗುತ್ತದೆ, ಕಾರಣ 2-3 ತಿಂಗಳಲ್ಲಿ ಸಮಸ್ಯೆ ಬಗೆಹರಿಸುತ್ತೇವೆ ಎಂದು ತಿಳಿಸಿದ್ದರು. ಆದರೆ ಇಲ್ಲಿಯವರೆಗೂ 8 ತಿಂಗಳು ಗತಿಸಿದರೂ ಯಾವುದೇ ಪರಿಹಾರ ದೊರೆತಿಲ್ಲ ಎಂದು ಅಬ್ದುಲ್ ಖಾದರ್ ಬುಡಂದಿ ಆಕ್ರೋಶ ವ್ಯಕ್ತಪಡಿಸಿದರು. ಸವಣೂರು ತಾಲೂಕಾ ಅಧ್ಯಕ್ಷರಾದ ಚನ್ನಪ್ಪ ಮರಡೂರು ಮಾತನಾಡಿ, ಇನ್ನು 20 ದಿನಗಳಲ್ಲಿ ರೈತರ ಪಹಣಿ ಪತ್ರಿಕೆಯಲ್ಲಿ ಇರುವ ಷರತ್ತುಗಳನ್ನು ಕಡಿಮೆ ಮಾಡದೇ ಇದ್ದರೆ ತಾಲೂಕಾ ಕಚೇರಿ ಮತ್ತು ಎಸಿ ಕಚೇರಿಗೆ ಬೀಗ ಹಾಕಿ ಉಗ್ರ ಪ್ರತಿಭಟನೆ ಮಾಡಲಾಗುವುದು ಎಂದು ತಿಳಿಸಿದರು.
ಪ್ರಾಣ ಆದ್ರೂ ಕೊಡಕ್ಕೆ ರೆಡಿ ಅದ ಸರ್. ಇದನ್ನ ಅಷ್ಟರೊಳಗೆ ಸರಿಪಡಿಸಿ ಆ ಅವಕಾಶ ಮಾಡಿಕೊಡ್ಬಾರ್ದು ಅಂತೇಳಿ ನಾವು ನಿಮಗೆ ಮನವಿ ಮಾಡ್ಕೊಂತೇವೆ ಸರ್.